ಒಳಗಡೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ವಿ. ಆ ಪತ್ರಿಕಾಗೋಷ್ಠಿಯಲ್ಲಿ ನಾನು ಏನು ಹೇಳಿದ್ದೆ, ನಮಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು 1000 ಮನೆಗಳನ್ನ ತಂದಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇವೆ ಅನ್ನುವಂಥ ಮಾತನ್ನ ಕೂಡ ನಾನು ಹೇಳಿದ್ದೆ. ಅಭಿನಂದನೆಗಳನ್ನ ತಿಳಿಸಿ ಮುಂದುವರಿದು ನೀವು ತಾರತಮ್ಯ ಮಾಡ್ತಾ ಇದ್ದೀರಾ, ನೀವು ತಾರತಮ್ಯ ಮಾಡ್ತಾ ಇದ್ದೀರಾ, ಇದು ತಾರತಮ್ಯ ನಿಮಗೆ ಶೋಭೆ ತರೋದಿಲ್ಲ, ನೀವು 29 ಗ್ರಾಮ ಪಂಚಾಯಿತಿಗಳಿಗೆ ಹಂಚಿಕೆ ಮಾಡಿ, ಜನ ನಿಮ್ಮನ್ನು ಕೂಡ ಮೆಚ್ಚುತ್ತಾರೆ ಅನ್ನುವಂಥದ್ದನ್ನ ಹೇಳಿದ್ವಿ. ಅವರು ಏನ್ ಹೇಳಿದ್ರು, ರಾಜ್ಯಪಾಲರ ವಿರುದ್ಧವಾಗಿ ಒಂದು ಪ್ರತಿಭಟನೆಯಲ್ಲಿ ಕಳೆದ ಭಾನುವಾರ ಅನ್ಸುತ್ತೆ, ಕಳೆದ ಭಾನುವಾರ ರಾಜ್ಯಪಾಲರ ವಿರುದ್ಧ ಒಂದು ಪ್ರತಿಭಟನೆಯಲ್ಲಿ ತೊಡಗಿಸಿಕೊಂಡು ಅಲ್ಲಿ ಆ ರಾಜ್ಯಪಾಲರದಕ್ಕಿಂತ ಹೆಚ್ಚಾಗಿ ಇದನ್ನೇ ಮಾತಾಡಿರೋದು ಅವರು. ರಾಜ್ಯಪಾಲರದೇನೋ ಮಾತಾಡಿಲ್ಲ ಅವರು. ಯಾಕಂದ್ರೆ ರಾಜ್ಯಪಾಲರ ಹತ್ರ ಯಾವಾಗಲೂ ಇವರು ಯಾವಾಗಲೂ ಇರ್ತಾರೆ. ಇದು ಶಿಕ್ಷಣ ಸಚಿವರು ಅಂತ ಹೇಳಿದ್ರೆ ಇವರು ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ಮುಜುಗರ ಆಗ್ಬೋದು ಅಂತ ಹೇಳಿ ಅವ್ರ ಬಗ್ಗೆ ಹೆಚ್ಚು ಮಾತಾಡ್ದಿರ ನಮ್ಮ ಬಗ್ಗೆ ಹೆಚ್ಚಾಗಿ ಅವ್ರು ಮಾತನಾಡಿದ್ದಾರೆ. ಹೌದು, ನೀವು ಇದ್ದಾಗ ಹಾಗೆ ಮಾಡಿದ್ರಿ, ನಮ್ಮ ಕಾರ್ಯಕರ್ತರನ್ನ ಗುರುತಿಸಬೇಕು, ನಮ್ಮ ಕಾರ್ಯಕರ್ತರಿಗೆ ಕೊಡಬೇಕು. ಆಯ್ತು, ಈಗ ಆ 9 ಗ್ರಾಮ ಪಂಚಾಯತಿಗಳಲ್ಲಿ ಅವ್ರ ಕಾರ್ಯಕರ್ತರಿಲ್ಲ, 9 ಗ್ರಾಮ ಪಂಚಾಯತಿಗಳಲ್ಲಿ ಅವರು ಬೆಂಬಲಿತ ಗೆದ್ದಿರ್ತಕ್ಕಂಥವ್ರು ಯಾರು ಇಲ್ಲ, ಅಲ್ಲಿ ಪರಿಶಿಷ್ಟ ಜಾತಿ ಇಲ್ಲ, ಅಲ್ಲಿ ಪರಿಶಿಷ್ಟ ಪಂಗಡ ಇಲ್ಲ, ಅಲ್ಲಿ ಹಿಂದುಳಿದ ವರ್ಗಗಳಿಲ್ಲ, ಬೇರೆ ಸಾಮಾನ್ಯ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ಲ. ನಾವು ಮಾಡೋದೇ ಸರಿ, ಅಲ್ಪಸಂಖ್ಯಾತರಿಲ್ಲ, ಯಾರು ಇಲ್ಲ ಅಲ್ಲಿ, ನಾವು ಮಾಡಿದ್ದೇ ಸರಿ. ನೀವು ಹಿಂದೆ ನಿಮ್ಮ EO ಅವರ ಹತ್ರ ದಾಖಲೆಗಳನ್ನ ತರಿಸ್ಕೊಂಡು ನೋಡಿ, ನಾನು ಕೂಡ ಹೆಚ್ಚುವರಿ ಮನೆಗಳನ್ನ ಸೋಮಣ್ಣ ಅವರಿದ್ದಾಗ ತಂದಿದ್ದೀನಿ. ಆದ್ರೆ 29 ಗ್ರಾಮ ಪಂಚಾಯತಿಗಳಿಗೆ ಹಂಚಿಕೆ ಮಾಡಿದ್ದೆ, ತಾರತಮ್ಯ ಮಾಡಿಲ್ಲ ನಾವು. ಇದನ್ನ ಹೇಳಿದ್ರೆ ನೀವು ಇದೊಂದು. ನೆಕ್ಸ್ಟ್ ಈಗ ನಗರಸಭೆಯಲ್ಲಿ ಖಾತೆಗಳ ವಿಚಾರದಲ್ಲಿ ನಾವು ಹೇಳಿದ್ವಿ. ಖಾತೆಗಳು ಇವತ್ತು ಈಗ ಪ್ರತಿಯೊಬ್ಬರು ಕೂಡ ಅವರು ದುಡಿಮೆ ಮಾಡಿ ಆ ದುಡಿಮೆ ಮಾಡಿರ್ತಕ್ಕಂಥದ್ರಲ್ಲಿ ಮುಂದಿನ ದಿನಗಳಲ್ಲಿ ಯಾವತ್ತಾದ್ರೂ ಕಷ್ಟ ಬರ್ಬೋದು, ಅಥವಾ ಮದುವೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮದುವೆ ಸಮಾರಂಭಗಳು ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಶಿಕ್ಷಣಕ್ಕೆ ಹೆಚ್ಚುವರಿ ಶಿಕ್ಷಣಕ್ಕೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿಗೆ ನಾವು ಇನ್ನೊಬ್ರ ಹತ್ರ ಹೋಗೋದ್ ಬೇಡ, ಆ ಸೈಟ್ಗಳನ್ನ ಮಾರಾಟ ಮಾಡಿದ್ರೆ ನಮ್ಮ ಕಷ್ಟಗಳ ಕಾರ್ಪಣ್ಯಗಳಿಗೆ ಆಗುತ್ತೆ ಅಂತ ಹೇಳಿ ಇಟ್ಕೊಂಡಿರ್ತಕ್ಕಂಥವ್ರಿಗೆ ನೀವು ನಿಮ್ಮ ಕಾಲದಲ್ಲೂ ಕೂಡ ಖಾತೆಗಳು ಮಾಡಿದ್ದೀರಾ, ನಮ್ಮ ಕಾಲದಲ್ಲೂ ಕೂಡ ಖಾತೆಗಳು ಮಾಡಿದ್ವಿ, ಅದನ್ನ ಮುಂದುವರಿಸಿ ಅಂತ ಹೇಳಿದ್ರೆ ಅದಕ್ಕೆ ಬಹಳ ಒಂಥರ ಆಕ್ರೋಶವಾಗಿ ಇವ್ರು ನಾವೇನೋ ಸೋತೋಗ್ಬಿಟ್ಟು ಮಾತಾಡ್ತಾ ಇದ್ದೀವಿ, 10 ವರ್ಷಗಳಿಂದ ನಾನು ಬಾಯಿ ಮುಚ್ಕೊಂಡಿದ್ದೆ, ಇವ್ರಿಗೆ ಏನೇನೋ ಮಾತಾಡಿದ್ದಾರೆ, ಬಾಯಿಗೆ ಬಂದಂಗೆಲ್ಲ ಮಾತನಾಡಿದ್ದಾರೆ.
ಆದ್ರೆ ನೀವು 10 ವರ್ಷ ನಿಮ್ಗೇನ್ ನಾವು ಪ್ಲಾಸ್ಟರ್ ಹಾಕಿದ್ವಾ ಮಾತಾಡ್ಬೇಡಿ ಅಂತ? ನಿಮ್ಮನ್ನ ಸೋಲ್ಸಿದ್ರು ಅಂತ ಹೇಳ್ಬಿಟ್ಟು ಬಾಬಾ ನೀವು ಕೋಪ ಮಾಡ್ಕೊಂಡು ಹೋಗಿ ಕುಂತ್ಕೊಂಡ್ರೆ ನಾವೇನ್ ಮಾಡೋಣ? ಸೋಲ್ಸ್ಬಿಟ್ರು ಅಂತ ಹೇಳಿ ಜನ ಸೋಲ್ಸ್ಬಿಟ್ರು 10 ವರ್ಷ, 10 ವರ್ಷ ಸೋಲ್ಸ್ಬಿಟ್ರು ಅಂತ ಕೋಪ ಮಾಡ್ಕೊಂಡು ನೀವು ಬೆಂಗಳೂರಾಗ ಕುಂತ್ಕೊಂಡ್ರೆ ನಾವೇನ್ ಮಾಡೋಣ? ನಾವೇನ್ ನಿಮಗ್ ಪ್ಲಾಸ್ಟರ್ ಹಾಕಿರ್ಲಿಲ್ಲ, ಅಥವಾ ಈ ಕ್ಷೇತ್ರದ ಜನ ಯಾರು ನಿಮ್ಗೆ ಪ್ಲಾಸ್ಟರ್ ಹಾಕಿದ್ರ ಹಿಂಗೊಂದು ಹಿಂಗೊಂದು ಹಾಕಿರ್ಲಿಲ್ಲ. ಆದ್ರೆ ನಿಮ್ಮ ಸೋಲಿಸಿದ್ರು, ನನ್ನ ಸೋಲಿಸಿದ್ರು, ಅವ್ರ ಕೈಗೆ ಸಿಕ್ಕಬಾರ್ದು, ಅಲ್ಲಿ ಹೋಗ್ಬಾರ್ದು, ಹೋಗ್ಲಿಲ್ಲ. ಆದ್ರೆ ನೀವು ಇಲ್ಲಿ ಬಂದು ಇವ್ರಿಗೆ ಏನೋ ಚರ್ಮ ರೋಗ ಬಂದ್ರೆ ಎಲ್ಲ ಅದಕ್ಕೆ ಆಯಿಂಟ್ಮೆಂಟ್ ಕೊಡ್ತೀನಿ, ಆಮೇಲೆ ಶಾಮಿಯಾನ ಹಾಕ್ಸ್ಕೊಡ್ತೀನಿ, ಆಮೇಲೆ ಅದ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ವಿ. ಯಾವುದು ಈ ಖಾತೆಗಳ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದಕ್ಕೆ ಅವರು ನಿಮ್ಗೆ ಶಾಮಿಯಾನ ಫ್ರೀ ಆಗಿ ಶಾಮಿಯಾನ ಹಾಕೊಡ್ತೀವಿ, ಆಮೇಲೆ ಯಾವುದೋ ಮೈಕು ಚೇರ್ಗಳು ಕೊಡ್ತೀವಿ, ಆಮೇಲೆ ರಾತ್ರಿ ಹೊತ್ತು ಗ್ಲೂಕೋಸ್ ಕೊಡ್ತೀವಿ, ಪಾಪ ಏನೇನೋ ಹೇಳಿದ್ದಾರೆ. ನಾನು ಹೇಳ್ತೇನೆ ಅವ್ರಿಗೆ, ಮಿಸ್ಟರ್ Sudhakar, ನೀವು ಪಾಪದ ಹಣ ನಿಮ್ಮ ಹತ್ರ ಇರ್ತಕ್ಕಂಥದ್ದು. ನೀವು ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ನೀವು ಸರ್ಕಾರಿ ತೋಪಲ್ಲಿ ಶಾಲಾ ಕಾಲೇಜುಗಳನ್ನ ಕಟ್ಟಿ ಅದರಿಂದ ದುಡಿಮೆ ಮಾಡ್ಕೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಅದು ಸರ್ಕಾರಿ ತೋಪಿನಲ್ಲಿ ಶಾಲಾ ಕಾಲೇಜು ಕಟ್ಟಡಗಳನ್ನ ಕಟ್ಟಿ ಆ ಶಾಲಾ ಮಕ್ಕಳಿಂದ ಫೀಸ್ಗಳನ್ನ ತಗೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಶಾಲಾ ಮಕ್ಕಳಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಅದರಿಂದ ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ನಿಮ್ಮ ಪಾಪದ ಹಣವನ್ನ ನಮಗ್ ಸುತ್ತಕ್ ಬರ್ತೀರಾ? ಪಾಪದ ಹಣ ನೀವು ಇವತ್ತು ನೀವು ಬೆಳಗಾದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ನೀವು ಆ ಪಾಪದ ಹಣದಿಂದ ತಿಂತಾ ಇರೋದು. ಪಾಪದ ಹಣದಿಂದ ನೀವು ಜೀವನ ಮಾಡ್ತಾ ಇರೋದು. ಪಾಪದ ಹಣದಿಂದ ನಿಮ್ಮ ಕುಟುಂಬ ಇವತ್ತು ನಡೀತಾ ಇರ್ತಕ್ಕಂಥದ್ದು. ನಿಮ್ಮ ಪಾಪದ ಹಣ ನನಗ್ ಸುತ್ತಕ್ ಬರ್ತೀರಾ?
ಮಿಸ್ಟರ್ Sudhakar, 1980ರಲ್ಲಿ ನಮಗೆ ರೆಂಟಲ್ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ, ಬಾಡಿಗೆ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ. ನಮ್ಮ ಹಿರಿಯರು ಅದನ್ನ ಬೆಳೆಸ್ಕೊಂಡು ಹೋಗಿದ್ದಾರೆ. ನಾವು ಕೂಡ 20 ವರ್ಷ ನಮಗೆ ಆದಂತ ಸಂದರ್ಭದಲ್ಲಿ ಅದನ್ನ ನಾವು ಕೂಡ ದೊಡ್ಡದಲ್ಲಿ ದೊಡ್ಡದಾಗಿ ಮಾಡ್ಕೊಂಡು ಹೋಗಿದ್ದೀವಿ. ಇವತ್ತು ನಿಮ್ಮ ಪಾಪದ ಹಣದಿಂದ ನೀವು ಮಾಡಿರ್ತಕ್ಕಂಥ ಪಾಪದ ಹಣ ಇದೆಯಲ್ಲ, ನಿಮ್ಮ ಪಾಪದ ಹಣದಿಂದ ಶಾಮಿಯಾನ ಹಾಕುವಂತ ದಯನೀಯ ಪರಿಸ್ಥಿತಿ, ದುಸ್ಥಿತಿ ನನಗಾಗಲಿ, ಚಿಂತಾಮಣಿ JDSಗಾಗಲಿ ಬರಬಹುದು, ಬರುವಂತ ಸಾಧ್ಯತೆ ಹೆಚ್ಚಿದೆ. ಯಾರು ಆಸಕ್ತಿ ಇದೆ ನೀವು ಈಗಲಿಂದನೇ ತಯಾರಾಗ್ಬೇಕು, ನೀವು ಈಗಲಿಂದನೇ ತಯಾರಾಗ್ಬೇಕು. ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು. ಯಾಕಂದ್ರೆ ನಮಗೆ ಇವಾಗ BJPಯವರು ನಮ್ಮ ಜೊತೆಯಲ್ಲಿ ಇರೋದ್ರಿಂದ ಒಟ್ಟಾಗಿ ಆ ಚುನಾವಣೆಗಳನ್ನ ಎದುರಿಸಿ ಗೆಲ್ಲುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ. ಹಾಗಾಗಿ ಅದಕ್ಕೂ ಕೂಡ ನೀವು ಸಿದ್ಧರಾಗಿರ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳ್ತಾ, ಇವ್ರಿಗೆ ಅಂತ ಈ ನಾಚಿಕೆ, ಮಾನ, ಮರ್ಯಾದೆ ಅನ್ನುವಂಥದ್ದಕ್ಕೆ ಅರ್ಥನೇ ಗೊತ್ತಿಲ್ಲ ಅಲ್ಲ. ನೋಡಿ, 29 ವರ್ಷದಿಂದ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ನಮಗೆ ನೀವು ಅದನ್ನ ಬಿಟ್ಕೊಡ್ಬೇಕು ಅಂತ ಅಂದ್ರೆ ತಂದೆ ಮಕ್ಕಳು ಗೊತ್ತಿಲ್ದಿರ ಅಲ್ಲೊಂದು ಅರ್ಜಿ ಹಾಕೋದು, ಮಕ್ಕಳು ಇನ್ನೊಂದೇನೋ ಹೇಳಿಕೆ ಹೇಳೋದು, ನಾವು ಬಹಳ ಸತ್ಯ ಹರಿಶ್ಚಂದ್ರರು ಅಂತ. ಇನ್ನ ಹೇಳ್ತೀನಿ, ಇನ್ನ ಮುಂದೆ ಇದೆ, ಇನ್ನ ಮುಂದೆ ಇದೆ. ಆಮೇಲೆ ಮೊನ್ನೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಅಕ್ರಮ ಖಾತೆಗಳಿಗೆ ನಾನು ಜನಕ, ನಾನು ಜನಕ ಅಂತ ಹೇಳಿದ್ದಾರೆ. ಮಿಸ್ಟರ್ Sudhakar, ಇಲ್ಲಿ ಇದೆ ನೋಡಿ ನಿಮ್ಮ ಅಕ್ರಮ ಖಾತೆಗಳು. ನಾನೇನಾದ್ರೂ ಅಕ್ರಮ ಖಾತೆಗಳು ಒಂದು ಮಾಡಿದ್ರೆ ತೋರಿಸಿ. ಇಲ್ಲಿ ನೋಡಿ, ಅಕ್ರಮ ಖಾತೆಗಳಂದ್ರೆ ನಿಮ್ಮ ಮಾಧ್ಯಮದವ್ರಿಗೆಲ್ರಿಗೂ ಕೊಡ್ತೀನಿ, ಎಕರೆಗಟ್ಲೆ ಖಾತೆಗಳು, ಎಕರೆಗಟ್ಲೆ. ಕರ್ನಾಟಕದಲ್ಲಿ ನೀವೆಲ್ಲೂ ನೋಡಕ್ಕಾಗಲ್ಲ, ಎಕರೆಗಟ್ಲೆ ಖಾತೆಗಳು ನಗರಸಭೆಯಲ್ಲಿ, ಎಕರೆಗಟ್ಲೆ. ನಾನು ಈಗ ಉದಾಹರಣೆಗೆ ನಿಮ್ಗೆ 22 ಇದಾವೆ ನನ್ನ ಹತ್ರ, ಎಕರೆಗಟ್ಲೆ ಇರ್ತಕ್ಕಂಥವು. ಮಾಧ್ಯಮ ಸ್ನೇಹಿತರು ನೀವೆಲ್ಲರೂ ಕೂಡ ಫೋಟೋಗಳು ತಗೊಳ್ಳಿ ಇದನ್ನ. 22 ನೀವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ನಗರಸಭೆಗಳಿದಾವೆ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ, ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಇಲ್ಲಿ ಆ ಕಲ್ಲಳ್ಳಿ ಸರ್ವೆ ನಂಬರ್ ಅಲ್ಲಿ ಒಂದು, ಅಲ್ಲಿ ನಾನು 6 ತಿಂಗಳಿಂದ ಇಲ್ಲಿ ಒಬ್ಬ ಅಯೋಗ್ಯ ಬಂದಿದ್ದಾನೆ ತಹಸೀಲ್ದಾರ, ಅವ್ನಿಗೇನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ತಹಸೀಲ್ದಾರ ಅವನೊಬ್ಬ ದೊಡ್ಡ ಅಯೋಗ್ಯ, ಅವನಿಗೇನೂ ಗೊತ್ತಿಲ್ಲ. ಅವನು ಇನ್ನೊಬ್ಬ ಇದ್ದಾನೆ ರೆವಿನ್ಯೂ ಇನ್ಸ್ಪೆಕ್ಟರ್, ಅವನು ಹೇಳ್ದಂಗೆ ಇವನು ಮಾಡೋದು. ತಹಸೀಲ್ದಾರ್ ಅವನು ಹೇಳ್ದಂಗೆ ಇವನು ಮಾಡೋದು.
ತಹಸೀಲ್ದಾರ್ ಇವರೆಲ್ಲ ಹೆಂಗಾಗಿದೆ ಅಂದ್ರೆ ಪಾಪ ಆ ಮಂತ್ರಿನ ಎಷ್ಟು ದಿವಸ ಇರ್ತಾರೆ ಈಗ ಗೊತ್ತಿಲ್ಲ. ಈ ಮಂತ್ರಿ ಇವತ್ತು ಇಷ್ಟೆಲ್ಲ ನಾನು ತಹಸೀಲ್ದಾರ್ ನಿನ್ನೆ ಹೇಳ್ದೆ, ಅದೆಲ್ಲ ಜುಂಜನಹಳ್ಳಿಯಲ್ಲಿ ಯಾವ್ದೋ ಒಂದು ಯಾರಿಗೋ ರೋಡ್ ಬಿಡ್ಸಕ್ ಹೋಗಿ ಮಿನಿಸ್ಟರ್ ಹೇಳಿದ್ದಾರೆ, ಸರ್ ಏನ್ ಸರ್ ಮಾಡೋದು ಅಂತ ಹೇಳಿ ಅಲ್ಲೇ ಕುಂತ್ಕೊಂಡು ಪಾಪ ರೋಡ್ ಹೊಡೆಸ್ಬಿಟ್ಟು ಬಂದಿದ್ದಾರೆ. ಅಯ್ಯೋ ನಾನು ಹೇಳ್ದೆ, ಅಯ್ಯೋ ನೀನ್ ಇಲ್ಲಿ ಆ ಕೆರೆನೇ ಹಾಕೊಂಡ್ಬಿಟ್ಟಿದಾರಪ್ಪ, ಕೆರೆನೇ ಹಾಕೊಂಡಿದ್ದಾರೆ, ನಾಳೆ ಬೆಳಗ್ಗೆ ಹೋಗಿ ಕೆರೆ ತೆರವುಗೊಳಿಸ್ತೇನೇನು ಅಂದೆ. ಇಂಥ ಅಯೋಗ್ಯರನ್ನ ಇಟ್ಕೊಂಡು ಇವತ್ತು ಏನ್ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಪೊಲೀಸ್ ಹತ್ರ ನೀವು ಎಷ್ಟೆಷ್ಟು ದುಡ್ಡು ತಗೊಂಡಿದ್ದೀರಾ? ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಹೇಳ್ತಾನೆ, ಸರ್ ದಯಮಾಡಿ, ಅವ್ನು ನನ್ ಕೈ ಮುಗಿತಾನೆ, ಸರ್ ದಯಮಾಡಿ ಹೇಳ್ಬೇಡಿ ಸರ್, ಎಲ್ಲೂ ನೀವು ನನ್ನ ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಮತ್ತೆ ನನಗೆ ತೊಂದರೆ ಮಾಡ್ತಾರೆ ಸರ್ ಅಂತ. ನನ್ನ ಸ್ನೇಹಿತ ಅವನು, ನನ್ನ ಸ್ನೇಹಿತ. ನಾನು ಅವನ್ಗೆ ಹೇಳ್ತಾ ಇದ್ದೆ ಇಲ್ಲಿ ಬರೋಕ್ ಮೊದ್ಲು, ಏ ನಾನು ಗೊತ್ತಿದ್ದೀನಿ ಪರಿಚಯ ಇದ್ದೀನಿ ಅಂತ ನೀನೇನಾದ್ರು ಹೇಳಿದ್ರೆ ನೀನ್ ಇಲ್ಲ ಕೆಲಸ ಆಗಲ್ಲ ಅಂತ ಹೇಳ್ಬೇಡ ಅಂತ ಹೇಳಿದೆ ನಾನು. ನಾನು ಹೇಳಿದೆ, ಬೆಂಗಳೂರು ಗ್ರಾಮಾಂತರದಲ್ಲಿ ನನ್ನ ಸ್ನೇಹಿತ ಇದ್ದಾನೆ, ನೀನ್ ನನ್ನ ಪರಿಚಯ ಇದೆ ಅಂತ ಗೊತ್ತಾಗ್ಬಿಟ್ರೆ ಈ ನಾರಾಯಣ ಸ್ವಾಮಣ್ಣವ್ರಿಗೂ ಪಾಪ ತೊಂದರೆ ಮಾಡ್ದ, ಎಲ್ಲರಿಗೂ ತೊಂದರೆ. ಅಲ್ಲಿ ನಾನು ಇನ್ನೂ ಒಂದು ಮಾಹಿತಿ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ PCಗಳ ಹತ್ರ ದುಡ್ಡು ತಗೊಂತಾನೆ ಅಂತ. ಏನ್ ಮಾಡ್ತೀಯ ಈಗ? ಅವನು 25 ಲಕ್ಷ ಕೊಟ್ಟು ಬಂದ್ರೆ ಏನ್ ಮಾಡೋದು ಅವನು? 25 ಲಕ್ಷ ಬಂದ್ರೆ ಅವ್ನ್ PCಗಳ ಹತ್ರನೂ ಕಿತ್ಕೊಂತಾನೆ, ಜನಗಳ ಹತ್ರನೂ ಕಿತ್ಕೊಂತಾನೆ, ಎಲ್ಲರ ಹತ್ರನೂ ಕಿತ್ಕೊಂತಾನೆ.
ನಮ್ ಪೆಂಡಾಲ್ ಹಾಕ್ಸಕ್ ಬೇಕಲ್ಲಣ್ಣ, ಪೆಂಡಾಲ್ ಹಾಕ್ಸಕ್ ಬೇಕಲ್ಲ ನಮ್ಗೆ.
ಅಲ್ಲ, ನಮಗ್ ಬೇಡ. ನಾನು ಹೇಳಿದ್ದೀನಿ ಪಾಪದ, ಈಗ ನಾನು ಹೇಳಿದ್ನಲ್ಲ, ಆ ಪಾಪದ ಹಣ ಅವರೇ ಸುತ್ಕೊಂಡ್ಲಿ, ಆ ಪಾಪದ ಹಣ ನಮಗ್ ಸುತ್ತಕ್ ಬರೋದ್ ಬೇಡ, ನಮಗ್ ಬೇಡ. ನಾವು ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಭಗವಂತ ನಮಗೆ ಶಕ್ತಿ ಇದೆ, ಕೊಟ್ಟಿದ್ದಾರೆ, ಇದೆ. ನಮಗೆ ಸಮಯ ಸಂದರ್ಭ ಬಂದಾಗ ಶಾಮಿಯಾನ, ಮೈಕು, ಚೇರು ಎಲ್ಲಾ ಶಕ್ತಿ ನಮಗಿದೆ. ನಿಮ್ಮ ಪಾಪದ ಹಣದಿಂದ ನಮಗೆ ಶಾಮಿಯಾನೂ ಬೇಡ, ನಿಮ್ಮ ಗ್ಲೂಕೋಸು ಬೇಡ, ಎಲ್ಲ ನೀವೇ ಹಾಕೊಳ್ಳಿ. ಪಾಪ ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಪ್ಪ,
ಊಟನೂ ಹಾಕಲ್ಲ, ನೀರು ಕೊಡಲ್ಲ,
ನಿಮ್ಮ ಕಾರ್ಯಕರ್ತರಿಗೆ ಹಾಕಿ. ಇಲ್ಲ ಮೊನ್ನೆ ಹೇಳಿದ್ರು ನಮ್ಮ ಸೀನಣ್ಣ ಹತ್ರನೇ ಯಾರ್ಯಾರು ಹೇಳಿದ್ರು,
ಒಂದು ಊಟನ.
ಸ್ನೇಹಿತರು 60 ವರ್ಷದಿಂದ ಇವ್ರಿಗೆ ದುಡ್ದು ನಮ್ಗೊಂದ್ ಚೇರ್ ಹಾಕ್ಲಿಲ್ಲ, ಒಂದ್ ಶಾಮಿಯಾನ ಹಾಕ್ಲಿಲ್ಲ, ಓಹೋ JK ಭವನ ಕಾಂಪೌಂಡ್ ಅಲ್ಲಿ ಹಾಕಕ್ ಬಂದ್ಬಿಟ್ರೆ ಆವಾಗಲೇ ಅಂತ ಎಷ್ಟು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು ಅಂದ್ರೆ, ನಾವಲ್ಲ ಅವ್ರ ಲೀಡರ್ಗಳು. ಹಂಗಾಗಿ ಇವತ್ತು ಇದಕ್ಕೆಲ್ಲ ಮುಂದೆ ಇನ್ನೂ ಸಮಯ ಇದೆ, ಇನ್ನೂ ಸಮಯ ಇದೆ, ಇನ್ನೂ ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲ ಕಲೆ ಹಾಕಿದ್ದೀನಿ, ಎಲ್ಲ ಮಾಹಿತಿಗಳಿದೆ. ಆ ಸಮಯ ಸಂದರ್ಭ ಬಂದಾಗ ಏನ್ ಹೇಳ್ಬೇಕೋ ಅದನ್ನೆಲ್ಲ ಕೂಡ ನಾನು ಹೇಳುವಂತ ಕೆಲಸವನ್ನ ಮಾಡ್ತೇನೆ. ಇವಾಗಲೂ ಕೂಡ ಗೌರವವಾಗಿ ಮಂತ್ರಿಗಳಾಗಿದ್ದೀರಾ ನೀವು, ಏನಾದ್ರೂ ಒಂದೊಂದು ಮಾತಾಡ್ಬೇಕಾದ್ರೆ ನೀವು, ಯಾಕಂದ್ರೆ ನೀವು ಆರ್ಡಿನರಿ ಪರ್ಸನ್ ಅಲ್ಲ. ಈಗ ನೀವು ಮಂತ್ರಿಗಳು ಅಂದ್ರೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ನಿಮ್ಮ ಬಾಯಿಂದ ಬರುವಂತ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು, ಮುತ್ತುಗಳಾಗಿರ್ಬೇಕು. ನೀವು ಹುಚ್ಚಾಟ ಆಡ್ತಾ ಇದ್ರೆ ನಿಮ್ಮನ್ನು ಇನ್ನೂ ಬಯಲ್ಗೆ ಎಳಿತೀವಿ. ನೀವು ಇನ್ನೂ ಏನೇನು ಅಕ್ರಮಗಳು ಮಾಡಿದಿರಾ, ಅನ್ಯಾಯಗಳು ಮಾಡಿದಿರಾ, ಇವೆಲ್ಲವನ್ನು ಕೂಡ ಹೊರಗೆ ತಂದಿಡ್ತೀವಿ. ಈಗ ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ, ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ. ಈಗ ನೀವು ಯಾವುದಾದ್ರೂ ಒಂದು, ನಾ ಹಿಂದೆನೂ ಹೇಳಿದ್ದೆ, ಒಂದೇ ಒಂದು ನಾ ಮಾರಪ್ಪನ ಹತ್ರ ಒಂದು ಜಮೀನು ತಗೊಂಡಿದ್ದೀನಿ, ಒಂದ್ ಸೇಲ್ ಡೀಡ್ ತೋರ್ಸಪ್ಪ, ಒಂದೇ ಒಂದು ಸೇಲ್ ಡೀಡ್ ತೋರಿಸ್ಬಿಟ್ರೆ ನಾವು ಮಾತಾಡಲ್ಲ ಅದ್ರ ಬಗ್ಗೆ, ಚಕಾರ ಎತ್ತದಿಲ್ಲ ನಾನು. ಸೇಲ್ ಡೀಡ್ ಅಲ್ಲ ನಿಮ್ದು. ಹಂಗೆ 29 ವರ್ಷ ಅಧಿಕಾರದಲ್ಲಿದ್ರೆ ಅದು ನಮಗ್ ಬೇಕು ಅಂತ ನೀವು ಅರ್ಜಿ ಹಾಕ್ತಿರಲ್ರಿ. ಅರೆ ಆಯ್ತಪ್ಪ, ಈಗಲಾದ್ರೂ ಬಿಟ್ಬಿಡೋಣ. ಆ ಮಕ್ಕಳನ್ನೇ ಬಿಟ್ಟಿಲ್ಲ, ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿ ನೀವು ತಿಂತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಮಕ್ಕಳ ಜಮೀನ್ ಕೂಡ ನೀವು ಬಿಡ್ತಾ ಇಲ್ವಲ್ಲ. ನೀವು ಮನುಷ್ಯರು ಅನ್ಬೇಕಾ ನಿಮ್ಮನ್ನ? ಹಾಗಾಗಿ ನೀವು ಮಂತ್ರಿಗಳಾಗಿದ್ದೀರಾ, ನಿಮ್ಮ ಬಾಯಿಂದ ಬರ್ತಕ್ಕಂಥ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನಿಮ್ಗೆ ಇಂಥ ಅವಕಾಶ ಸಿಕ್ಕೋದಿಲ್ಲ. ನಿಮ್ಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಬಳಸ್ಕೊಂಡು ಹೆಚ್ಚುವರಿ ಅನುದಾನಗಳನ್ನ ತಂದು ಇಡೀ ಕ್ಷೇತ್ರಕ್ಕೆ ನೀವು ತಗೊಂಬನ್ರಿ, ಒಂದು 500 ಕೋಟಿ ತಗೊಂಬನ್ರಿ, ಸಂತೋಷ. ನಿಮಗೆ ನಾವೆಲ್ಲ ನಮ್ಮ ಪಕ್ಷದ ವತಿಯಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಕುಮಾರಸ್ವಾಮಿ ಅವರಿದ್ದಾಗ ನಾವು ಕೂಡ ವಿಶೇಷ ಅನುದಾನವನ್ನ ತಂದಿದ್ದೀವಿ. ಆದ್ರೆ ನೀವು 500 ಕೋಟಿ ತಗೊಂಬನ್ನಿ, 1000 ಕೋಟಿ ತಗೊಂಬನ್ನಿ. ನೀವು ಶಕ್ತಿಶಾಲಿಗಳು, ಧೈರ್ಯಶಾಲಿಗಳು, ಬುದ್ಧಿವಂತರು, ಗಂಡಸರು, 1000 ಕೋಟಿ ತಗೊಂಬನ್ನಿ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.